ರೈತರು ಕಡಿಮೆ ಭೂಮಿಯಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳಿಬೋದು. ಕೃಷಿ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ ಅವರಿಂದ ವಿಶೇಷ ಸಲಹೆ. ನಮಸ್ತೆ RJ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ. ಇವತ್ತು ನಮ್ಮ ಜೊತೆ ಕೃಷಿ ಸಹಾಯಕ ನಿರ್ದೇಶಕ ಆದಂತಹ ಮಲ್ಲಿಕಾರ್ಜುನ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ರೈತರಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡ್ತಾರೆ. ಬನ್ನಿ, ಏನೇನು ಸಲಹೆಗಳು ಮತ್ತು ರೈತರು ಸಣ್ಣ ನೀರಾವರಿ ಆಗಲಿ ಅಥವಾ ಸಣ್ಣ ಭೂಮಿ ಇರೋವಂಥವ್ರಾಗಲಿ ಅವರೆಲ್ಲ ಏನೇನು ಬೆಳೆ ಬೆಳಿಬೋದು ಅನ್ನೋ ಒಂದು ವಿಚಾರವನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ ನಮಸ್ತೆ. ನನ್ನ ಹೆಸರು ಮಲ್ಲಿಕಾರ್ಜುನ್ KJ, ಸಹಾಯಕ ಕೃಷಿ ನಿರ್ದೇಶಕರು, KR ನಗರ ತಾಲೂಕು. ಇವತ್ತಿನ ಒಂದು ಉದ್ದೇಶ ಏನಪ್ಪ, ನಮ್ಮ ಇಲಾಖೆಗಳಿಂದ ವಿವಿಧ ನಾವು ಸೌಲಭ್ಯಗಳನ್ನು ಕೊಡ್ತೀವಿ ರೈತ ಬಾಂಧವರಿಗೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಮತ್ತು ಪರಿಶಿಷ್ಟ ಜಾತಿ ಹಾಗೂ ವರ್ಗದ ರೈತರಿಗೆ ವಿವಿಧ ಒಂದು ಯೋಜನೆಗಳಡಿ ನಾವು ಸಹಾಯಧನ ನೀಡ್ತೇವೆ. ನಮ್ಮ ಪ್ರಮುಖವಾಗಿ ನಮ್ಮ ಇಲಾಖೆಯಿಂದ ಕೃಷಿ ಯಾಂತ್ರೀಕರಣ ಯೋಜನೆಯಡಿ ರೈತರಿಗೆ, ಸಣ್ಣ ಮತ್ತು ರೈತ ಎಲ್ಲ ವರ್ಗದ ರೈತರಿಗೆ ರೋಟ್ರಿ ಅಂದರೆ ಟ್ರಾಕ್ಟರ್ ಚಾಲಿತ ರೋಟ್ರಿಯನ್ನು ಕೊಡ್ತೇವೆ. ಮತ್ತು ಟ್ರಾಕ್ಟರ್ ಚಾಲಿತ ಉಪಕರಣಗಳಾದ ನಾವು ಉಳುಮೆ ಮಾಡೋಕ್ಕೆ ಬೇಕಾದಂತಹ ನೇಗಿಲುಗಳು ಮತ್ತು ಈ ಏನು ಮಲ್ಟಿಕ್ರಾಪ್ MCT ಅಂತಿರಲ್ಲ, ಒಕ್ಕಣೆ ಯಂತ್ರ ಅಂತ ಹೇಳ್ತಿರಲ್ಲ, ಒಕ್ಕಣೆ ಯಂತ್ರಗಳು, ಮತ್ತು ಈ ಸೂಕ್ಷ್ಮ ನೀರಾವರಿ ಘಟಕದಡಿ ಜೆಟ್ ಪೈಪ್ಗಳನ್ನು ನಾವು ಸಬ್ಸಿಡಿ ದರದಲ್ಲಿ ತಮಗೆ ನೀಡ್ತಾ ಬಂದಿದ್ದೇವೆ. ಇದಕ್ಕೆ
ಸರ್, ಈ ಸಬ್ಸಿಡಿ ವ್ಯವಸ್ಥೆನ ಮಾಡೋದಕ್ಕೆ ರೈತರಿಗೆ ಎಷ್ಟು ಎಕರೆ ಭೂಮಿ ಇರ್ಬೇಕು ಸರ್?
ಇದರಲ್ಲಿ ಈ ಯಂತ್ರೋಪಕರಣದಡಿ ಮಿನಿಮಮ್ 1 ಎಕರೆ ಜಮೀನಿರಬೇಕು. ಕೆಲವೊಂದು ಘಟಕಕ್ಕೆ ಅಂದರೆ ಇದಕ್ಕೆ ಏನಾಗುತ್ತೆ, ರೈತರಿಗೆ ಪರಿಶಿಷ್ಟ ವರ್ಗದ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ 7 ವರ್ಷ ಮಿನಿಮಮ್ ಒಂದು ಸಾರಿ ನೀವು ಉಪಕರಣ ತಗೊಂಡ್ರೆ 7 ವರ್ಷದ ತನಕ ತಗೊಳ್ಳೋ ಥರ ಇಲ್ಲ. ಅದೇ ಸಾಮಾನ್ಯ ವರ್ಗದವರಿಗೆ ಅವ್ರು ಒಂದು ಸಾರಿ ತಗೊಳ್ಳೋಕೆ ಮಾತ್ರ ಅವಕಾಶ ಉಂಟು. ಆಮೇಲೆ ಈ ಜೆಟ್ ಪೈಪ್ ಇದೆಯಲ್ಲ, ಅದಕ್ಕೆ ಮಿನಿಮಮ್ 1 ಎಕರೆ ಇರಬೇಕು ಅವರಿಗೆ. 1 ಎಕರೆ ಮೇಲ್ಪಟ್ಟು ಜಮೀನಿದ್ದರೆ ಒಂದು ಸೆಟ್ ಜೆಟ್ ಪೈಪ್ ಕೊಡ್ತೇವೆ. 1 ಎಕರೆಗಿಂತ ಒಳಗಡೆ ಇದ್ದು 20 ಗುಂಟೆಗಿಂತ ಮೇಲಿದ್ದರೆ ಆವಾಗ ನಾವು ಅರ್ಧ ಹೆಕ್ಟೇರ್ ಜೆಟ್ ಪೈಪ್ ಕೊಡ್ತೇವೆ. ಒಂದು ಅರ್ಧ ಹೆಕ್ಟೇರ್ ಜೆಟ್ ಪೈಪ್ ಅಂದರೆ 18 ಪೈಪ್ ಬರ್ತವೆ, 3 ಜೆಟ್ಟು 3 ಸ್ಟ್ಯಾಂಡ್ ಬರ್ತದೆ. ಅದೇ ಒಂದು ಫುಲ್ ಸೆಟ್ ಅಂದರೆ ಅವರಿಗೆ 30 ಪೈಪ್ ಬರುತ್ತೆ, 5 ಜೆಟ್ಟು ಮತ್ತು 5 ಸ್ಟ್ಯಾಂಡ್ ಬರುತ್ತೆ. ಅದಕ್ಕೆ ಪೂರಕವಾಗಿ ಎಷ್ಟು ರೈತರ ವಂತಿಗೆ ಕಟ್ಟಬೇಕು ಅಷ್ಟು ರೈತರ ವಂತಿಗೆನ ನಾವು ಆನ್ಲೈನ್ ಮುಖಾಂತರ ಅವರಿಗೆ ತೆಗೆದುಕೊಡ್ತೇವೆ. ಆನ್ಲೈನ್ ಮುಖಾಂತರ ಬ್ಯಾಕಿಗೆ RTGS ಅಥವಾ ನೆಫ್ಟ್ ಮಾಡ್ಬೋದು ಅವರು.
ಸರ್ ಓಕೆ, ಈಗ ಇನ್ಸೂರೆನ್ಸ್ ಕಡೆ ಬರೋಣ ಸರ್. ಬೆಳೆ ಕೆಲವೊಂದಷ್ಟು ಬೆಳೆಗಳು ಹಾಳಾಗಿರ್ತವೆ, ಮಳೆ ಬರ್ದೇ ಅಥವಾ ನೀರಿಲ್ದೇ ಅಂಥ ಒಂದು ಬೆಳೆಗಳಿಗೆ ಇನ್ಸೂರೆನ್ಸ್ ಎಲ್ಲ ಹೇಗಿದೆ ಸರ್?
ಹೌದು, ನಮ್ಮಲ್ಲಿ ಕೃಷಿ ಬೆಳೆಗಳಿಗೆ ಮೂರು ಹಂತದಲ್ಲಿ ಬೆಳೆ ವಿಮೆ ಮಾಡ್ತೇವೆ. ಒಂದು ಮುಂಗಾರು ಬೆಳೆಗಳಿಗೆ, ಮತ್ತು ಹಿಂಗಾರು ಬೆಳೆಗಳಿಗೆ ಹಾಗೂ ಬೇಸಿಗೆ ಬೆಳೆಗಳಿಗೆ ನಾವು ಬೆಳೆ ವಿಮೆನ ಸರ್ಕಾರ ಒಂದು ಅವಕಾಶ ಕಲ್ಪಿದೆ. ಅಂದರೆ ಬೆಳೆ ವಿಮೆ ಕಟ್ಟೋಕ್ಕೆ ಅವಕಾಶ ಇದೆ. ಈಗ ಮುಂಗಾರು ಹಂಗಾಮು ಮುಗಿದೋಗಿದೆ. ಹಾಗಾಗಿ ಈ ದಿನಗಳಲ್ಲಿ ಹಿಂಗಾರು ಬೆಳೆಗಳಾದಂತಹ ರಾಗಿ ಆಗ್ಬೋದು, ಹಿಂಗಾರು ರಾಗಿ, ಹಿಂಗಾರು ಹುರುಳಿ ಬೆಳೆಗಳಿಗೆ ವಿಮೆ ಕಂತನ್ನು ಕಟ್ಟುವ ಒಂದು ಅವಕಾಶವನ್ನು ಸರ್ಕಾರ ಕಲ್ಪಿಸಿದೆ. ಈಗ ನಾವು ಬೆಳೆ ವಿಮೆ ಕಟ್ಟೋದಕ್ಕೆ 30/11 ಅಂದರೆ ನವಂಬರ್ ತಿಂಗಳು ಕೊನೆ ದಿನಾಂಕ ಆಗಿರುತ್ತೆ. ರಾಗಿ ಬೆಳೆಗೆ ನಾವು ಒಂದು ಎಕರೆಗೆ 258 ರೂಪಾಯಿ ವಿಮಾ ಕಂತನ್ನು ರೈತರ ವಂತಿಗೆಯನ್ನು ಕಟ್ಟಬೇಕಾಗತ್ತೆ. ಅದೇ ನಾವು ಹುರುಳಿಗಾದರೆ ಒಂದು ಎಕರೆಗೆ 125 ರೂಪಾಯಿ ರೈತರು ವಿಮಾ ಕಂತನ್ನು ಕಟ್ಟಬೇಕಾಗತ್ತೆ.
ಇನ್ಸೂರೆನ್ಸು ಯಾವ ರೀತಿ ಕ್ಲೈಮ್ ಆಗುತ್ತೆ ರೈತರಿಗೆ?
ಈಗ ಅಕಾಲಿಕವಾಗಿ ಜಾಸ್ತಿ ಮಳೆ ಬಂದರೆ, ಅತಿವೃಷ್ಟಿ ಆದರೆ, ಅಥವಾ ಮಳೆ ಬರ್ದಲೇ ಇದ್ದರೆ, ಬರಗಾಲ ಸಂಭವಿಸಿದರೆ, ಎಲ್ಲಾದರೂ ಇಳುವರಿ ಕುಂಠಿತ ಆದಲ್ಲಿ ನಾವು ಬೆಳೆ ವಿಮೆ ಅವರಿಗೆ ಕ್ಲೇಮ್ ಆಗುತ್ತೆ. ಇನ್ನು ಕೆಲವೊಂದು ಸಂದರ್ಭದಲ್ಲೂ ಬೆಳೆ ಕ್ಲೇಮ್ ಆಗುತ್ತೆ. ಯಾವಾಗ? ಈಗ ಭತ್ತ ಕಟಾವಾಗಿರುತ್ತೆ ಅಂದ್ಕೊಳ್ಳಿ, ಅಥವಾ ರಾಗಿ ಕಟಾವಾಗಿರುತ್ತೆ, ಅಥವಾ ಹುರುಳಿ ಕಟಾವಾಗಿರುತ್ತೆ, ಹೊಲದಲ್ಲಿ ಬಿಟ್ಟಿರ್ತೀರ. ಅಂಥ ಸಂದರ್ಭಗಳಲ್ಲಿ ಮಳೆ ಏನಾದರೂ ಬಂದು ನಿಮ್ಮ ಬೆಳೆ ಹಾನಿಯಾಗಿದ್ದರೆ ಅದನ್ನು ಒಂದು ವಾರದೊಳಗೆ ನೀವು ವಿಮಾ ಕಂಪನಿಗೆ ಮಾಹಿತಿ ಕೊಟ್ಟಲ್ಲಿ ಅದಕ್ಕೂ ಸಹ ನಿಮಗೆ ವಿಮೆ ಪಾವತಿ ಆಗುತ್ತೆ.
ಇಲಾಖೆಗೆ ಬಂದು ಏನಾದರೂ ಗಮನ ಕೊಡ್ಬೋದಾ?
ಇಂಥ ಪ್ರಕರಣಗಳಲ್ಲಿ ಹೆಂಗೆ ಅಂದರೆ, ಯಾವ ಥರ ನೀವು ಕಟಾವು ಮಾಡಿರ್ತೀರ, ಮಳೆ ಬಂದು ಹಾನಿಯಾಗಿರುತ್ತಲ್ಲ, ಇಂಥ ಸಂದರ್ಭಗಳಲ್ಲಿ ನೀವು ಇಲಾಖೆಗೆ ಮಾಹಿತಿ ಕೊಡಬೇಕು ಅಥವಾ ವಿಮಾ ಕಂಪನಿಗೆ ಮಾಹಿತಿನ ಕೊಡಬೇಕಾಗತ್ತೆ ನೀವು.
ಸರ್, ಈಗ ಬಹಳಷ್ಟು ದಿನಗಳಿಂದ ನನಗೆ ಒಂದು ಗೊಂದಲದ ಒಂದು ಪ್ರಶ್ನೆ ಇದೆ ಸರ್. ಈಗ ಇಲಾಖೆ ವತಿಯಿಂದ ಪ್ರತಿಯೊಬ್ಬ ರೈತರಿಗೂ ಸೌಲಭ್ಯಗಳು ಸಿಗ್ತಾ ಇದೆ ಒಂದು ಕಡೆ. ಈಗ ಕೆಲವೊಂದಷ್ಟು ರೈತರುಗಳಿಗೆ, ಉದಾಹರಣೆಗೆ ಶೆಡ್ಯೂಲ್ ಕಾಸ್ಟು,
SC ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ.
ಪರಿಶಿಷ್ಟ ಜಾತಿಯವರಿಗೆ ಅಂತ ಒಂದು ಇದನ್ನು ತೊಗೊಂಡ್ರೆ ಸಹ, ಈಗ 1.5 ಎಕರೆ ಭೂಮಿ ಇದ್ದರೆ ಸರ್ಕಾರದಿಂದ ಬೋರ್ ಹಾಕ್ಸೋಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಸರ್ಕಾರದಿಂದ. ಈಗ ಜನರಲ್ ಕ್ಯಾಸ್ಟ್ಗೆ 2 ಎಕರೆ ಇರಬೇಕು, ಶೆಡ್ಯೂಲ್ ಕ್ಯಾಸ್ಟ್ಗೆ 1.5 ಎಕರೆ ಇರಬೇಕು. ಸೊ 1.5 ಎಕರೆ ಭೂಮಿ ಇರೋರು ಬಹಳಷ್ಟು ಜನ ಕಡಿಮೆ ಸರ್. ಈಗ 1 ಎಕರೆ ಇರ್ತದೆ ಅಥವಾ 20 ಗುಂಟೆ ಇರುತ್ತೆ, 10 ಗುಂಟೆ ಇರುತ್ತೆ. ಇಂಥವ್ರಿಗೆ ಏನು ವ್ಯವಸಾಯ ಮಾಡ್ಬೋದು ಜೀವನಕ್ಕೆ, ಅಥವಾ ಇವ್ರಿಗೆ ನೀರಾವರಿ ಇಲ್ಲದೇ ಇದ್ದರೂ ಕೂಡ ಅವರು ಯಾವ ರೀತಿಯ ಭೂಮಿನ ಬಳಕೆ ಮಾಡ್ಕೋಬೋದು ವ್ಯವಸಾಯಕ್ಕೆ. ಜೊತೆಗೆ ಬಹಳಷ್ಟು ಜನಗಳಿಗೆ ಏನಾಗ್ತಾಯಿದೆ ಅಂತಂದರೆ, ಆ ಭೂಮಿನಲ್ಲಿ ಏನೂ ಮಾಡೋಕ್ಕಾಗಲ್ಲ ನಾವು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಬಹಳಷ್ಟು ಜನ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗಿ ಸೆಟ್ಲ್ ಆಗ್ತಾಯಿದ್ದಾರೆ. ಅಂಥವ್ರಿಗೆ ಆ ಭೂಮಿನಲ್ಲಿ ಏನು ಬೆಳಿಬೋದು ಸರ್?
ಈಗ ನಮ್ಮಲ್ಲಿ ಈಗ ಸಣ್ಣ ಹಿಡುವಳಿದಾರರು ತುಂಬ ಜನ ಇದ್ದಾರೆ. ನಮ್ಮ ಈ ಕೆ.ಆರ್. ನಗರ ತಾಲೂಕಾಗಲಿ ಎಲ್ಲ ಆಗಲಿ 20 ಗುಂಟೆ ಇರೋರು, 30 ಗುಂಟೆ ಇರೋರು, 1 ಎಕರೆ ಒಳಗಡೆ ಇರೋಂತಹ ರೈತರು, ಚಿಕ್ಕ ಹಿಡುವಳಿದಾರರು ತುಂಬ ಜಾಸ್ತಿ ಇದ್ದಾರೆ. ಅಂಥವ್ರು ಏನಾಗುತ್ತೆ, ಸರ್ಕಾರದಿಂದ ಏನಾಗುತ್ತೆ, ಒಂದು ಈಗ ಅವರಿಗೆ ಬೋರ್ವೆಲ್ ಆಗಲಿ ಯಾವುದೇ ಒಂದು ಯೋಜನೆಯನ್ನು ಕೊಟ್ಟಲ್ಲಿ ಏನಾಗುತ್ತೆ ಸಮಸ್ಯೆ, ಅವರಿಗೆ ಅದನ್ನು ಭರಿಸುವಂಥ ಶಕ್ತಿ ಅಂದರೆ ಅದರಿಂದ ಆದಾಯ ತೆಗೆಯುವಂತಹ ಒಂದು ಅವಕಾಶಗಳು ಕಡಿಮೆ ಇರುತ್ತೆ. ಅಂದರೆ ಇರೋದೇ 20 ಗುಂಟೆ ಇರುತ್ತೆ ಅಥವಾ 10 ಗುಂಟೆ ಇರುತ್ತೆ. ಅದಕ್ಕೆ ಬೋರ್ವೆಲ್ ಕೊರೆಸ್ಕೊಂಡು ಸರ್ಕಾರ ಅದಕ್ಕೆ ಇನ್ವೆಸ್ಟ್ ಅಂದರೆ ರೈತರು ರೈತರ ವಂತಿಗೆ ಕಟ್ಟಬೇಕಾಗಿರುತ್ತೆ. ಅದಕ್ಕೆ ಸರ್ಕಾರ ಮಿನಿಮಮ್ ಏನು ಹಿಡುವಳಿ ಇರಬೇಕು ಅಂತ ಹೇಳುತ್ತೆ. ಅದಕ್ಕೆ ಪೂರಕವಾಗಿ ರೈತರು ಏನು ಮಾಡಬೇಕು ಅಂದರೆ, ಈಗ ಎಕ್ಸಾಂಪಲ್ ಅವರಿಗೆ ಒಂದು 10 ಗುಂಟೆ 20 ಗುಂಟೆ ಇರುತ್ತೆ ಅಂದರೆ ಅಲ್ಲೇ ವಾಸ ಇದ್ದು ಅದಕ್ಕೆ ಈ ಜಮೀನಿನ ಮುಂಭಾಗದಲ್ಲಿ ವಾಸವಿದ್ದು ಹಿಂಭಾಗದಲ್ಲಿ ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಏನು ಎಲ್ಲ ಥರದ್ದು ಯಾವುದೇ ರೀತಿಯಾದಂತಹ ಒಂದೇ ಬೆಳೆಗೆ ಸೀಮಿತವಾಗದೆ, ಈಗ ನಮ್ಮಲ್ಲೆಲ್ಲ ಭತ್ತ, ಎಲ್ಲರೂ ಭತ್ತ ಬೆಳೆನೇ ಮಾಡ್ತೀರಾ. 20 ಗುಂಟೆ ಇರಲಿ 10 ಗುಂಟೆ ಇರಲಿ ಇರೋದನ್ನು ನೀವು ಎಲ್ಲರೂ ಭತ್ತ ಬೆಳೆ ಅದ್ರ ಬದಲಾಗಿ ವೈವಿಧ್ಯ ಬೆಳೆಗಳಾದಂಥ ತರಕಾರಿ ಆಗ್ಬೋದು, ಹಣ್ಣಿನ ಗಿಡಗಳಾಗ್ಬೋದು, ಮತ್ತು ಮನೆಗೆ ಬೇಕಾದಂತಹ ಈ ನಿಂಬೆ ಗಿಡಗಳಾಗ್ಬೋದು, ಇಂಥ ಬೆಳೆಗಳನ್ನು ಮಾಡಿದರೆ ನೀವು ಒಂದು ಏನು ಸ್ವಾಭಿಮಾನದ ಒಂದು ಜೀವನವನ್ನು ಮಾಡ್ಬೋದು. ಆಮೇಲೆ ಇದಕ್ಕೆ ನೀವು ಜಮೀನು ಹತ್ರ ವಾಸ ಮಾಡೋದ್ರಿಂದ ನೀರಿನ ಒಂದು ಬೇರೆ ಥರ ಒಂದು ಗುಂಡಿ ತಗೊಂಡು ಮಳೆ ನೀರನ್ನು ಕೊಯ್ಲು ಮಾಡಿಕೊಂಡು ನಿಮ್ಮ ಜಮೀನಿನಲ್ಲಿ ಸಂಗ್ರಹ ಮಾಡಿಕೊಂಡು ನೀವು ಬೆಳೆಗಳಿಗೆ ನೀರುಣಿಸ್ಬೋದು. ಈಗ ಅದಕ್ಕೆ ಪೂರಕವಾಗಿ ಡ್ರಿಪ್ಪೆಲ್ಲ ಇದೆ. ಈಗ ತೋಟಗಾರಿಕೆ ಇಲಾಖೆಯಿಂದ ಡ್ರಿಪ್ಪಿಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಡ್ರಿಪ್ ಮುಖಾಂತರ ನೀರನ್ನು ಕೊಡ್ಬೋದು. ಇಲ್ಲ ನೀವೇ ನಿಮ್ಮಲ್ಲಿ ಸಿಗೋಂತಹ ವಸ್ತು ಪೈಪ್ಸ್ ಯೂಸ್ ಮಾಡಿಕೊಂಡು ಡ್ರಿಪ್ ಅಳವಡಿಸ್ಕೊಳ್ಬೋದು. ನಮ್ಮಲ್ಲಿ ಈಗ 20 ಗುಂಟೆ ಮೇಲಿದ್ದರೂ ನಾವು ಇದು ಕೊಡ್ತೀವಿ ಸರ್, ಸ್ಪ್ರಿಂಕ್ಲರ್ ಕೊಡ್ತೀವಿ. 20 ಗುಂಟೆ ಮೇಲಿದ್ದರೆ ಸಾಕು, ನಾವು ಕೊಡ್ತೇವೆ. ಈಗ ಮೊದಲು ಕೊಡ್ತಾ ಇರಲಿಲ್ಲ, 1 ಎಕರೆ ಮೇಲೆ ಇರಬೇಕಿತ್ತು. ಈ ವರ್ಷದಿಂದ, ಹೋದ ವರ್ಷದಿಂದ ನಾವು 20 ಗುಂಟೆಗೂ ಸಹ ನಾವು 20 ಗುಂಟೆ ಮೇಲಿದ್ದರೆ ನಾವು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತೀವಿ ಸರ್.
ಈಗ ಮಳೆ ಆಧಾರಿತ ಬೆಳೆ ಯಾವ ಥರ ಏನಾದರೂ ಬೆಳಿಬೋದಾ ಕಡಿಮೆ ಜಮೀನು ಇರೋಂಥವ್ರು?
ಮಳೆ ಆಧಾರಿತ ಎಲ್ಲ ಅವರು ಮಳೆ ಆಧಾರಿತನೇ ಬೆಳಿಬೇಕು ಸರ್. ಜೊತೆಗೆ ನೀರಿನ ಒಂದು ಸೌಲಭ್ಯ ಅಂದರೆ ಸಂದಿಗ್ಧ ಸ್ಥಿತಿಲಿ ಅಂದರೆ ಈಗ ಎಕ್ಸಾಂಪಲ್ ಒಂದು 15 ದಿನ ಒಂದು ತಿಂಗಳು ಮಳೆ ಹೋಗುತ್ತೆ ಅಂದ್ಕೊಂಡ್ರೆ ಅಂಥ ಪರಿಸ್ಥಿತಿಲಿ ಸ್ವಲ್ಪ ನೀರು ಕೊಡೋದಕ್ಕೋಸ್ಕರ ನಾವು ತಾತ್ಕಾಲಿಕ ವ್ಯವಸ್ಥೆನ ಮಾಡ್ಕೋಬೇಕು. ಒಂದು ಸಣ್ಣ ಗುಂಡಿ ತಗೊಂಡು ಅದಕ್ಕೆ ಟಾರ್ಪಲಿನ್ ಹಾಕ್ಕೊಂಡು ಅದಕ್ಕೆ ನೀರು ತುಂಬ್ಕೊಳ್ಳೋ ಅಂಥದ್ದು, ಮಳೆ ನೀರು ಹರಿದು ಬರೋಂಥ ಮಳೆ ನೀರನ್ನು ಸಂಗ್ರಹ ಮಾಡ್ಕೊಳ್ಳೋ ಅಂಥದ್ದು, ಆ ಥರ ಮಾಡಿದರೆ ಕಡಿಮೆ ನೀರಿನಲ್ಲಿ ನಾವು ಹೆಚ್ಚು ಬೆಳೆಗಳನ್ನು ಬೆಳೆದು ನಮ್ಮ ಒಂದು ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಹಂಗಾಗಿ ನಾವೇನಾಗಿದ್ದೀವಿ ಈಗ ಹೆಚ್ಚು ಹೆಚ್ಚು ಖರ್ಚು ಮಾಡೋದ್ರ ಕಡೆ ಗಮನ ಆಗಿದ್ದೀವಿ. ಅಂದರೆ ಔಷಧಿ ತರೋಂಥ, ಜಾಸ್ತಿ ಗೊಬ್ಬರ ಹಾಕೋಂಥದ್ದು, ನಮ್ಮಲ್ಲೇ ಉತ್ಪಾದನೆ ಆಗೋಂತಹ ಗೊಬ್ಬರನ ಬಿಟ್ಟುಬಿಟ್ಟು ನಾವು ಹೊರಗಡೆ ಬರೋಂಥ ಕೆಮಿಕಲ್ ಗೊಬ್ಬರ ತಂದುಬಿಟ್ಟು ಅದಕ್ಕೆ ಏನಾಗುತ್ತೆ, ಬೆಳೆ ಕರಬೇಕು ಮತ್ತು ಇಳುವರಿನ ಜಾಸ್ತಿ ಮಾಡಬೇಕು. ಆಮೇಲೆ ಒಂದೇ ಬೆಳೆ ಮೇಲೆ ಡಿಪೆಂಡ್ ಆದರೆ ಅದು ಏನಾದ್ರು ನಷ್ಟ ಆಯಿತು, ಕೀಟ ಬಂತು ಅಥವಾ ರೋಗ ಬಂತು ಒಂದೇ ಬೆಳೆಗೆ ಅಂದರೆ ಆ ವರ್ಷದ ಆದಾಯ ಎಲ್ಲ ಲಾಸ್ ಆಗುತ್ತೆ, ಅಲ್ಲ ವ್ಯರ್ಥ ಆಗುತ್ತೆ. ಅದ್ರ ಬದಲಾಗಿ ಜಾಸ್ತಿ ಬೆಳೆಗಳನ್ನು ಮಾಡೋದ್ರಿಂದ, ವೈವಿಧ್ಯವಾದ ಬೆಳೆಗಳನ್ನು ಮಾಡೋದ್ರಿಂದ ಒಂದು ಬೆಳೆ ಫೇಲಾದರೂ ಇನ್ನು 2-3 ಬೆಳೆಯಲ್ಲಿ ನಾವು ನಮ್ಮ ಆದಾಯವನ್ನು ಉತ್ತಮಪಡಿಸ್ಕೊಳ್ಬೋದು.
ಕೆಲವೊಂದು ರೋಗಗಳು ಬಂದ್ಬಿಡ್ತದೆ ಆಟೋಮೆಟಿಕ್ಕು. ಅದು ಯಾವುದು ವೆದರ್ಗೆ ಹೆಂಗೆ ಬರುತ್ತಾ ರೋಗಗಳು ಅಥವಾ ಫರ್ಟಿಲೈಸರಿಂದ ಆ ರೀತಿ ಬರುತ್ತೋ?
ಈಗ
ಬಹುತೇಕ ಒಂದೊಂದು ಸೀಸನ್ಗಳಲ್ಲಿ ಈಗ ಟೊಮೊಟೊ ಬೆಳೆ ಆಗ್ಬೋದು ಅಥವಾ ಬೇರೆದಾಗ್ಬೋದು, ಆದಷ್ಟು ಸ್ವಲ್ಪ ಆಲ್ಮೋಸ್ಟ್ ಕೊಳ್ತೇ ಬಿಡ್ತದೆ ಗಿಡದಲ್ಲಿದ್ದಂಗೆ. ಅದೇನು ಸಮಸ್ಯೆ ಏನು ಸರ್ ಅದು?
ಏನಾಗಿದೆ, ನಾವು ಪ್ರತಿ ವರ್ಷ ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಿಬಿಟ್ಟು ಪ್ರತಿ ವರ್ಷ ಈಗ ಭತ್ತ ಬೆಳೀತಾ ಇದ್ದೀವಿ, ಈ ವರ್ಷವೂ ಭತ್ತ ಬೆಳಿತೀವಿ, ಪ್ರತಿ ವರ್ಷವೂ ಭತ್ತ ಬೆಳೆಯೋದ್ರಿಂದ ಏನಾಗಿದೆ, ಕೀಟ ಮತ್ತು ರೋಗಗಳ ಬಾಧೆ ಜಾಸ್ತಿ ಆಗಿದೆ. ನಾವು ಅದಕ್ಕೆ ಏನು ಮಾಡಬೇಕು ಅಂದರೆ ಬೆಳೆನ ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡಿದ್ರೆ ನಮಗೆ ಕೀಟಗಳ ಬಾಧೆ ಕಡಿಮೆ ಆಗುತ್ತೆ ಅಥವಾ ರೋಗಗಳ ಬಾಧೆ ಕಡಿಮೆ ಆಗುತ್ತೆ. ಆಮೇಲೆ ಏನಾಗುತ್ತೆ, ವಿವಿಧ ಹಂತಗಳಲ್ಲಿ ಬೆಳೆನ ಚೇಂಜ್ ಮಾಡೋದ್ರಿಂದ ಈಗ ಕೆಲವೊಂದು ಬೆಳೆಗಳು ಮೇಲ್ಪದರದಲ್ಲಿ ಬೇರುಗಳಿರ್ತವೆ, ಕೆಲವೊಂದು ಬೆಳೆಗಳು ಆಳವಾಗಿ ಬೇರೋಗುತ್ತೆ. ಹಾಗಾಗಿ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳನ್ನು ವಿವಿಧ ಹಂತಗಳಲ್ಲಿ ನಾವು ಬಳಸ್ಕೋಬೋದು. ಹಂಗಾಗಿ ಹೆಚ್ಚು ಇಳುವರಿ ಪಡಿಬೋದು, ಜೊತೆಗೆ ಕೀಟ ಮತ್ತು ರೋಗಗಳ ಬಾಧೆನ ಕಡಿಮೆ ಮಾಡ್ಬೋದು. ಇದ್ರ ಜೊತೆಗೆ ನಾವೇನು ಮಾಡಿದ್ದೀವಿ, ಈ ಗೊಬ್ಬರ ಅಂದ ತಕ್ಷಣ ನಾವು ಈ ದನಿನ ಗೊಬ್ಬರನ ಮರ್ತೇ ಬಿಟ್ಟಿದ್ದೀವಿ. ನಾವು ಏನಿದ್ದರೂ DAP ತರೋದು, ಯೂರಿಯಾ ಹಾಕೋಂಥದ್ದು, DAP urea ಇಲ್ಲ 20-20-0-13 ಏನಿದೆ ಈ ಮೂರು ಗೊಬ್ಬರಗಳ ಮೇಲೆ ಅತಿ ಹೆಚ್ಚು ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಈ 2-3 ಗೊಬ್ಬರದ ಜೊತೆಗೆ ಪೊಟ್ಯಾಷನ್ನು ಹಾಕೋದನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ವಿ. ಕೆಲವೊಬ್ಬರು ರೈತರು ಪೊಟ್ಯಾಶ್ ಹಾಕ್ತಾರೆ, ಕೆಲವರು ಅದ್ರ ಕಡೆ ಗಮನನೇ ಕೊಡೋದಿಲ್ಲ. ಆಮೇಲೆ ಯಾವ ಸಂದರ್ಭದಲ್ಲಿ ಪೊಟ್ಯಾಶ್ ಹಾಕ್ಬೇಕು ಅನ್ನೋದು ಅಂದರೆ ಸ್ಟಾರ್ಟಿಂಗಲ್ಲಿ ಅಂದರೆ ಬೆಳೆಯ ಏನು ನಾಟಿ ಮಾಡ್ತೀವಿ ಅಥವಾ ಬೆಳೆನ ಏನು ಬಿತ್ತನೆ ಮಾಡ್ತೀವಿ ಅಂಥ ಸಂದರ್ಭದಲ್ಲಿ ನಾವು ಪೊಟ್ಯಾಶ್ ಕೊಡಲ್ಲ. 15 ದಿನಗಳ ನಂತರ ಕಳೆ ಕಿತ್ತಾದ್ಮೇಲೆ ನಾವು ಪೊಟ್ಯಾಶ್ ಕೊಡ್ತೀವಿ. ಆವಾಗ ಏನಾಗುತ್ತೆ, ಬೆಳೆಗೆ ಒಂದು ಸಹಿಷ್ಣುತೆ ಶಕ್ತಿ ಅಂದರೆ ಬೆಳವಣಿಗೆ ಶಕ್ತಿ ಆಲ್ಮೋಸ್ಟ್ ಕುಂಠಿತ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ಪೊಟ್ಯಾಶ್ ಕೊಡ್ತೀವಿ. ಅದ್ರ ಬದಲಾಗಿ ನಾಟಿ ಮಾಡಿದ ಟೈಮಲ್ಲಿ ಅಥವಾ ಬಿತ್ತನೆ ಮಾಡಿದ ಟೈಮಲ್ಲಿ ನಾವು ಪೊಟ್ಯಾಷನ್ನು ಜೊತೆಗೆ DAP ಜೊತೆಗೆ ಪೊಟ್ಯಾಶ್ ಅಥವಾ 20-20 ಜೊತೆ ಪೊಟ್ಯಾಶ್ ಕೊಟ್ಟರೆ ಅದ್ರದ್ದು ಬೆಳವಣಿಗೆ ಚೆನ್ನಾಗಾಗುತ್ತೆ, ಜೊತೆಗೆ ಕೀಟ ಮತ್ತು ರೋಗ ಬಾಧೆನೂ ಕಡಿಮೆ ಆಗುತ್ತೆ.
ಸರ್, ಈಗ ರೈತರಿಗೆ ನೀವು ಈ ರೀತಿ ಒಂದು ಬೆಳೆಗಳ ಬಗ್ಗೆ ಆಗಲಿ ಅಥವಾ ಬೇರೆ ಈ ಥರ ವಿಚಾರಗಳ ಬಗ್ಗೆ ಆಗಲಿ ಯಾವ್ಯಾವ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ ಸರ್? ಪ್ರತಿಯೊಂದು ಹಳ್ಳಿಗಳಿಗೆ, ಜನಗಳಿಗೆ, ರೈತರಿಗೆ ಈ ಮಾಹಿತಿ ತಲುಪಬೇಕು. ಈ ಒಂದು ಉದ್ದೇಶದಿಂದ ನೀವು ಯಾವ್ಯಾವ ರೀತಿ ಕಾರ್ಯಕ್ರಮಗಳು, ಆಂದೋಲನಗಳು ಯಾವ್ಯಾವ ರೀತಿ ಇಟ್ಕೊಂಡಿದ್ದೀರಾ?
ಕೆಲವೊಂದು ಈಗ ರೈತರಿಗೆ ಯೋಜನೆಗಳು ಮುಟ್ಟಬೇಕು ಅಂತೇಳಿ ಈಗೆಲ್ಲ ನಾವು ಗ್ರೂಪ್ ಕಾಲ್ ಅಂತ ಮಾಡ್ತಾಯಿದ್ದೀವಿ ಸರ್. ಗ್ರೂಪ್ ಕಾಲನ್ನು ಮಾಡೋದ್ರಿಂದ ಈಗ ಎಕ್ಸಾಂಪಲ್ ಎಷ್ಟೋ ಜನ ಹೇಳ್ತಾರೆ, ಕೆಲವೊಬ್ಬರು ರೈತರು ಹೇಳ್ತಾರಪ್ಪ ಅದು ಎಷ್ಟು ಸಾರಿ ಬರುತ್ತೆ ಕಾಲು ಅಂತಲೂ ಹೇಳ್ತಾರೆ. ಆದರೂ ನಾವು ಬಿಡದಲೆ ಗ್ರೂಪ್ ಕಾಲ್ ಮುಖಾಂತರ ಮತ್ತು ವಾಟ್ಸಪ್ ಗ್ರೂಪ್ಗಳ ಮುಖಾಂತರ ನಾವು ಮಾಹಿತಿಯನ್ನು ಹಂಚ್ಕೊಳ್ತೇವೆ. ಯಾರಾದರೂ ಫೋನ್ ಮುಖಾಂತರ ನಮಗೆ ಈ ಥರ ಈ ಸಮಸ್ಯೆ ಇದೆ, ಇಂಥ ಯೋಜನೆ, ಇಂಥ ಬೆನಿಫಿಟ್ ಬೇಕು ಅನ್ನೋದಾದರೆ, ಅಥವಾ ಈ ರೋಗ ಬಾಧೆ ಇದೆ ಅನ್ನೋದಾದರೆ, ನಮ್ಮಲ್ಲಿ ಒಂದು ವೆಹಿಕಲ್ ಇದೆ, ಸಂಜೀವಿನಿ ವೆಹಿಕಲ್. ಅದಕ್ಕೆ ಒಬ್ಬ ಟೆಕ್ನಿಷಿಯನ್ ಇರ್ತಾರೆ. ಅವ್ರನ್ನ ತಮ್ಮ ಜಮೀನಿಗೆ ನಾವು ಕಳಿಸಿಕೊಟ್ಬಿಟ್ಟು ಅಲ್ಲಿ ಏನು ಸಮಸ್ಯೆ ಇದೆ, ಏನು ಮಾಡ್ಬೋದು, ಏನು ಪರಿಹಾರ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಅಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದು ಸರ್ಕಾರ. ಈಗ ಅದನ್ನು ನಾವು ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ರೈತ ಬಂದರು ಏನು ಹೇಳಬೇಕು, ನಮಗೆ ನಮ್ಮ ಫೋನ್ ನಂಬರ್, ಈ ಕೊನೆ ಈ ಕಾರ್ಯಕ್ರಮ ಮುಗಿದ ನಂತರ ನನ್ನ ನಂಬರ್ ಹೇಳ್ತೇನೆ. ಈ ನಂಬರನ್ನು ಸೇವ್ ಮಾಡಿಕೊಂಡು ಏನಾದರೂ ಸಮಸ್ಯೆ ಅಥವಾ ಏನಾದರೂ ನಿಮಗೆ ಪರಿಹಾರ ಬೇಕು ಅನ್ನೋದಾದರೆ ಆ ಫೋನಿಗೆ ಕಾಲ್ ಮಾಡ್ಬೋದು. ಜೊತೆಗೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ಇಂಥ ಸಮಸ್ಯೆ ಇದೆ, ಹಿಂಗಿದೆ ಅಂತ ನೀವು ನಮಗೆ ಮಾಹಿತಿ ನೀಡಿದರೆ ನಾವು ಅದಕ್ಕೆ ಪರಿಹಾರ ಕೊಡ್ತೇವೆ. ಇದ್ರ ಜೊತೆಗೆ ಈ ವರ್ಷ ಒಂದು ಕ್ಷೇತ್ರ ಬದು ನಿರ್ಮಾಣ, ಅದ್ರ ಜೊತೆಗೆ ಕೃಷಿ ಹೊಂಡ ಮಾಡ್ಕೊಳ್ಳೋದು. ಕೃಷಿ ಹೊಂಡ ನೀರು ಇಂಗದಂಗೆ ಮಾಡೋಕ್ಕೆ ಟಾರ್ಪಲಿನ್ ಹೊದಿಕೆ ಅಥವಾ ಪಾಲಿಥಿನ್ ಹೊದಿಕೆ ಅಂತೀವಿ. ಪಾಲಿಥಿನ್ ಹೊದಿಕೆ ಆ ಕೃಷಿ ಹೊಂಡದ ಸುತ್ತ ನಾವು ಬೇಲಿ ನಿರ್ಮಾಣಕ್ಕೆ ಸಹಾಯಧನ ಕೊಡ್ತೀವಿ. ಅದರ ಜೊತೆಗೆ ನಿಮಗೆ ನೀರನ್ನು ಎತ್ತೋದಕ್ಕೆ, ಕೃಷಿ ಹೊಂಡದಿಂದ ನೀರನ್ನು ಎತ್ತೋದಕ್ಕೆ ಡೀಸೆಲ್ ಪಂಪ್ ಸೆಟ್ಟನ್ನು ಕೊಡ್ತೇವೆ. ಡೀಸೆಲ್ ಪಂಪ್ ಸೆಟ್ ಮುಖಾಂತರ ನೀರನ್ನು ಎತ್ತಿದ್ದನ್ನು ಸ್ಪ್ರಿಂಕ್ಲರ್ನ ಬಳಸೋದಕ್ಕೋಸ್ಕರ ಸ್ಪ್ರಿಂಕ್ಲರ್ ಜೆಟ್ಸ್ ಕೊಡ್ತೇವೆ. ಇಷ್ಟು 6 ಕಾಂಪೊನೆಂಟನ್ನು ಕೊಡ್ತೇವೆ. ಇವೆಲ್ಲ ಸಾಮಾನ್ಯ ವರ್ಗದಡಿ 80% ಸಹಾಯಧನ ಇರುತ್ತೆ. ಅಂದರೆ ಇನ್ನು 20% ರೈತರು ಕಟ್ಟಬೇಕಾಗತ್ತೆ. ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಪಂಗಡ ಅಡಿ 90% ಸಹಾಯಧನ ಕೊಡ್ತೀವಿ. ಇನ್ನು 10% ರೈತರ ವಂತಿ ಕಟ್ಟಬೇಕಾಗತ್ತೆ. ಇದರಲ್ಲಿ ಒಂದು ವ್ಯತ್ಯಾಸ ಏನಪ್ಪ ಅಂದರೆ, ಬೇಲಿ ನಿರ್ಮಾಣಕ್ಕೆ ಮಾತ್ರ ಸಬ್ಸಿಡಿ ಕಡಿಮೆ ಇದೆ. ಅದಕ್ಕೆ ಸಾಮಾನ್ಯ ವರ್ಗಕ್ಕೆ 40% ಕೊಡ್ತೇವೆ ಮತ್ತು SC ST ವರ್ಗಕ್ಕೆ 50% ಸಹಾಯಧನ ಕೊಡ್ತೇವೆ. ಇದರ ತುಂಬ ಉಪಯೋಗ ಇದೆ ಈ ಸ್ಕೀಮಲ್ಲಿ. ಏನಪ್ಪ ಇದರಲ್ಲಿ ಏನು ಹೊಂಡ ಹೊಡೆದ್ರೆ ಏನು ಉಪಯೋಗ ಆಗ್ಬೋದು ಅಂತ ತಾವು ಕೇಳ್ಬೋದು. ಈ ಕೆಲವೊಂದು ಸರಿ ಏನಾಗುತ್ತೆ, ಈ ರಾಗಿ ಬೆಳೆ ಮಾಡಿರ್ತೀರ, ಒಂದು ತಿಂಗ್ಳುಗಟ್ಟಲೆ 15 ದಿನಗಟ್ಟಲೆ ಮಳೆ ಹೋಗ್ಬಿಡುತ್ತೆ. ಮಳೆ ಹೋದ ಸಂದರ್ಭದಲ್ಲಿ ಯಾವಾಗ ಅತಿ ಹೆಚ್ಚು ಮಳೆ ಆಗುತ್ತಲ್ಲ, ಆ ಮಳೆ ಆದಾಗ ನೀರು ಬಂದ್ಬಿಟ್ಟು ಕೃಷಿ ಹೊಂಡದಲ್ಲಿ ಕಲೆಕ್ಟ್ ಆಗುತ್ತೆ. ನೀರು ಕೃಷಿ ಹೊಂಡದಲ್ಲಿ ಬಂದಿದ್ದು ಸಂಗ್ರಹ ಆಗಿದ್ದನ್ನು ಡೀಸೆಲ್ ಪಂಪ್ ಸೆಟ್ ಮುಖಾಂತರ ಲಿಫ್ಟ್ ಮಾಡಿಬಿಟ್ಟು ಸ್ಪ್ರಿಂಕ್ಲರ್ ಮುಖಾಂತರ ನೀವು ನೀರು ಹಾಯಿಸಿದರೆ ನಿಮಗೊಂದು ಏನು ಬೆಳೆ ಇಳುವರಿ ಜಾಸ್ತಿ ಆಗುತ್ತೆ, ಜೊತೆಗೆ ಆ ವರ್ಷದ ಬೆಳೆ ನಷ್ಟ ಆಗೋದು ತಪ್ಪುತ್ತೆ. ಆದ್ದರಿಂದ ಇದು ಉತ್ತಮವಾದ, ಅದು ಸ್ಪೆಷಲಿ ನಮ್ಮ ಏನು ಖುಷ್ಕಿ ಪ್ರದೇಶದ ರೈತರಿಗೆ ಅಥವಾ ಏನಂತಾರೆ ಡ್ರೈ ಬೆಲ್ಟ್ ಏನಿರುತ್ತಲ್ಲ ರೈತರಿಗೆ ತುಂಬ ಅನುಕೂಲವಾದ ಯೋಜನೆ. ಈ ಯೋಜನೆಯ ಉಪಯೋಗವನ್ನು ಇದಕ್ಕೇನು ಲಿಮಿಟೇಷನ್ಸ್ ಇಲ್ಲ, ಎಷ್ಟು ಜನ ಬೇಕಾದರೂ ಇದನ್ನು ಮಾಡ್ಕೋಬೋದು, ಅವಕಾಶಗಳಿದೆ. ಇದನ್ನು ಈ ಯೋಜನೆಯ ಒಂದು ಉಪಯೋಗನ ಸದುಪಯೋಗನ ಪಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈಗ ಈ ರೀತಿ ಯೋಜನೆಗಳನ್ನ ಪಂಚಾಯಿತಿ ವೈಸ್ ಏನಾದರೂ ಮಾಡ್ಬೋದಾ? ಆಪ್ಷನ್ ಇದೆಯಾ ಆ ಥರ?
ರೈತರಿಗೆ ಈ ಒಂದು ವಿಚಾರಗಳನ್ನ ಮುಟ್ಟಿಸುವಂಥದ್ದು.
ಏನಾಗಿದೆ, ನಮ್ಮಲ್ಲಿ ಸ್ವಲ್ಪ ನಮ್ಮ ಸ್ಟಾಫ್ ಕೊರತೆ ಇದೆ. ನಾವು ಪಂಚಾಯತಿಗಳಿಗೆ ಮಾಹಿತಿಯನ್ನು ಕೊಡ್ತೇವೆ. ಪಂಚಾಯತಿ ಮಾಹಿತಿ ಇಂಟರ್ನ್ ನಾವು ಗ್ರಾಮ ಸಭೆಗಳಲ್ಲಿ ಇಂಥ ಇಂಥ ಸಂದರ್ಭಗಳಲ್ಲಿ ಅವ್ರಿಗೆ ಮಾಹಿತಿ ಕೊಡ್ತೇವೆ. ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ರೈತರು ಜಾಯ್ನ್ ಆಗಿದ್ದೀರಾ. ಇನ್ನೂ ಕೆಲವೊಬ್ಬರು ಏನಾದರೂ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಬರಬೇಕು ಅನ್ನೋದಾದರೆ ನಾವೇನು ಮಾಡಿದ್ದೀವಿ, ಹೋಬ್ಳಿಗೆ ಒಂದೊಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ ಸರ್. ಹೋಬ್ಳಿಗೊಂದು. ಆ ಹೋಬ್ಳಿ ಏನೇ ಏನೇ ಸೌಲಭ್ಯ ಬಂದರೂ ನಾವು ಆ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತೇವೆ. ಈಗ ಬಿತ್ತನೆ ಬೀಜ ಬಂತಾ, ಸ್ಪ್ರಿಂಕ್ಲರ್ ಬಂತಾ, ಅಥವಾ ಯಂತ್ರೋಪಕರಣಗಳು ಬಂದರೆ, ಜಿಪ್ಸಮ್ ಬಂದರೆ ಅದರಲ್ಲಿ ಶೇರ್ ಮಾಡ್ತಾರೆ. ಅದನ್ನು ನೋಡಿಕೊಂಡು ತುಂಬ ಜನ ರೈತರು ಬರ್ತಾ ಇದ್ದಾರೆ. ತುಂಬ ಜನ ಅದು ಇದಾಗಿದ್ದಾರೆ, ಅದಕ್ಕೆ ಸದಸ್ಯರಾಗಿದ್ದಾರೆ. ಆದ್ದರಿಂದ ಯಾರಾದರೂ ಸದಸ್ಯರಾಗಬೇಕು ಅಂದರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಆ ಒಂದು ವಾಟ್ಸಪ್ ಗ್ರೂಪ್ಗಳಿಗೆ ಸೇರಿಸ್ತೀವಿ. ನಿಮಗೆ ಹಂತ ಹಂತದವಾಗಿ ನಾವು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ.
ಸರ್, ಈಗ ಕೆಲವೊಂದಷ್ಟು ಜನಗಳ ಹತ್ರ ಈಗ ಆ್ಯಂಡ್ರಾಯ್ಡ್ ಸೆಟ್ ಇರಲ್ಲ ವಾಟ್ಸಪ್ ಗ್ರೂಪ್ ಮಾಡೋದಕ್ಕೆ, ಅಂಥ ಜನಗಳಿಗೆ ಏನು ಮಾಡ್ತೀರಾ?
ಈಗ ಅಂಥ ಜನತೆಗೆ ಏನಪ್ಪ ಅಂದ್ರೆ ನಾವೀಗ ಗ್ರೂಪ್ ಕಾಲ್ ಮಾಡ್ತಾ ಇದ್ದೀವಿ. ಪ್ರತಿ ಸೀಸನ್ಗೂ ಒಂದು ಗ್ರೂಪ್ ಕಾಲ್ನ ಮಾಡ್ತೇವೆ. ಗ್ರೂಪ್ ಕಾಲಲ್ಲಿ ನೀವು ಅದನ್ನು ರಿಸೀವ್ ಮಾಡಬೇಕು. ರಿಸೀವ್ ಮಾಡಿ ನಾವು ಏನು ಮಾಹಿತಿ ಕೊಡ್ತೀವಿ, ಮಾಹಿತಿ ಕೇಳಿಬಿಟ್ಟು ಕೊನೆಯ ಹಂತದಲ್ಲಿ ನಿಮಗೆ ಪ್ರಶ್ನೆ ಕೇಳೋಕೆ ಅವಕಾಶಗಳಿದ್ದಾವೆ. ಅಥವಾ ನಿಮಗೆ ಏನು ಬೇಕು ಸೌಲಭ್ಯ ಅಂತ ಕೇಳೋದಕ್ಕೆ ಕೊನೆ ಭಾಗದಲ್ಲಿ ನಮ್ಮ
ಸರ್, ಓಕೆ. ಕೊನೆಯದಾಗಿ ಸರ್, ದೂರವಾಣಿ ಸಂಖ್ಯೆ ಹೇಳ್ಬಿಡಿ ಸರ್.
ದೂರವಾಣಿ ಸಂಖ್ಯೆ 8277933146.
ಎಸ್, ಇದಾಗಿದ್ದು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರವಾಗಿ ವೀಕ್ಷಿಸಿ RJ News, the real journalist. ಭ್ರಷ್ಟಾಚಾರದ ವಿರುದ್ಧ, ನೊಂದ ಜನಗಳ ಪರ, ನಿಮ್ಮ ಜೊತೆ RJ news. ಧನ್ಯವಾದಗಳು.